ಐಸ್ ಕ್ರೀಮ್ ಇದ್ದಂಗೆ ಬರುತ್ತೆ. ನಾರಿನ ಅಂಶ ಕಮ್ಮಿ ಇದೆ ನೋಡಿ ಸರ್, ಹೇಗಿದೆ.
ನಾನು ಬೇರೆ ಒಂದು ಲೋಕಕ್ಕೆ ಬಂದಂಗಾಗಿದೆ ಸರ್. ಇಲ್ಲಿ ವಿವಿಧ ಜಾತಿಯ ಹಣ್ಣುಗಳ ಒಂದು ದೊಡ್ಡ ಸಾಗರವೇ ಇದೆ.
ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ ಸರ್ ನನಗೆ.
ಇದನ್ನ ಬೆಳೆದಿದ್ದು ನೋಡಿದ್ರೆ ನಿಜಕ್ಕೂ ಬಹಳ ಅದ್ಭುತವಾದ ಒಂದು ತಳಿ ಅನಿಸ್ತಾ ಇದೆ.
ವಾಟೆಯಿಂದ ಬೇರ್ಪಟ್ಟಿದೆ, ವಾಟೆನೂ ತೆಳು ಇದೆ, ಹಣ್ಣು ಎಷ್ಟು ಪಲ್ಪಿಯಾಗಿದೆ. ಈ ಥರದ್ರಲ್ಲಿ ಸುಮಾರು ಒಂದು 8-10 ವೆರೈಟೀಸ್ ಇದೆ ಸರ್ ನಮ್ಮಲ್ಲಿ. ಇದೆಲ್ಲ ನಮ್ಮ ದೇಶಕ್ಕೆ ಒಂದು ವರದಾನ ಆಗುತ್ತೆ ಅಂತ ನಾನು ಭಾವನೆ ಸರ್. ನಾನು ಇದ್ರ ಹೆಸರು ರೆಡ್ ಐವರಿ ಅಂತೇಳಿ, ಕೆಂಪು ಕಲರ್ ಇದೆ ನೋಡಿ. ಹಣ್ಣು ಯಾವ ಥರ ಇದೆ, ಸುಮಾರು 3/4 ಕೆ ಜಿಯಿಂದ 1 kg ಲೆವೆಲಿಗೆ ಹಣ್ಣು ಬರುತ್ತೆ. ಇದು ಇನ್ನು ಕಾಯಿ ಸರ್, ಇದು ಹಣ್ಣು. ಇದು ಕಲರ್ ನೋಡಿ ಹೇಗಿದೆ. ಇದು ನಾನು ಹಣ್ಣು ತಿಂದಿದ್ದೀನಿ ಸರ್ ಈಗ, ತುಂಬ ಟೇಸ್ಟು. ಪ್ರತಿಯೊಂದರಲ್ಲೂ ಸಿಂಗಲ್ ಕಮ್ಮಿ ಇದೆ, ಎಲ್ಲ ಬಂಚ್ ಬಂಚೆ ಜಾಸ್ತಿ ಇದೆ. ಈ ಹಣ್ಣೆಲ್ಲ ಥಾಯ್ಲೆಂಡ್ ದೇಶದಿಂದ ತಂದಿರೋದು, ತುಂಬ ಅದ್ಭುತವಾಗಿ ಬಂದಿದೆ, ತುಂಬ ಚೆನ್ನಾಗಿ ಬೆಳೆದಿದ್ದೀವಿ.
ಮಾವಿನ ಗಿಡದಲ್ಲಿ ಮಾವಿನ ಹಣ್ಣನ್ನ ನೋಡ್ತಾ ಇದೀವಿ. ನಮ್ಮ ತಳಿಗಳ ಜೊತೆಗೆ ಈ ತಳಿಗಳನ್ನ ಬೆಳೆಸ್ಕೊಂಡು ಸೊ ಡೈವರ್ಸಿಟಿ, ವೈವಿಧ್ಯತೆಯನ್ನೇ ಹೆಚ್ಚಿಸ್ಬೇಕು ನಮ್ಮ ದೇಶದಲ್ಲಿ.
ಹೌದು, ಹೌದೌದು, ಹೌದು ಹೌದೌದು ಹೌದು.
ಆತ್ಮೀಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಾವು ಸಾಮಾನ್ಯವಾಗಿ ಮಾವಿನ ಮರದಲ್ಲಿ ಹಣ್ಣನ್ನ ಬಿಡೋದನ್ನ ನೋಡಿದೀವಿ. ಸೊ ಈ ದಿನ ನಾವು ಮಾವಿನ ಗಿಡದಲ್ಲಿ ಹಣ್ಣನ್ನ ನೋಡ್ತಾ ಇದ್ದೀವಿ. ಕಡೂರು ತಾಲೂಕಿನ ಒಗರಳ್ಳಿ ಅಂತಕ್ಕಂಥ ಗ್ರಾಮದಲ್ಲಿ ಸುಮಾರು 8 ಎಕರೆ ಜಮೀನಲ್ಲಿ ಸಾವಿರಾರು ರೀತಿಯ ಹಣ್ಣಿನ ಬೆಳೆಗಳನ್ನ ಬೆಳೆದಿದ್ದಾರೆ. ಸೊ ಅದರಲ್ಲೂ ಥಾಯ್ಲೆಂಡಿಂದ 10ಕ್ಕಿಂತ ಹೆಚ್ಚು ಮಾವಿನ ತಳಿಗಳನ್ನ ಬೆಳೆದು ಸೊ ಯಶಸ್ಸನ್ನ ಕಂಡಿದೆ. ಬಗ್ಗೆ ಸಂಪೂರ್ಣವಾಗಿ
ಚಾಂಗ್ ಮಾಯಿ ಅಂತ ಕಾಣುತ್ತೆ ಸರ್ ಇದು. ಈ ಥರ ಈ ರೆಡ್ ಕಲರ್ ಬರೋದು ನಮ್ಮ ಇಂಡಿಯಾದಲ್ಲಿ ಇರಲಿಲ್ಲ. ಈ ರೆಡ್ ಕಲರಲ್ಲಿ ತುಂಬ ವೆರೈಟೀಸ್ ಇದೆ. ಚಾಂಗ್ ಮಾಯಿ ಅಂತ ಹೇಳ್ತಾ ಕರೀತಾರೆ, ಇನ್ನೊಂದು ರೆಡ್ ಐವರಿ ಅಂತ ಇದೆ, ಆಮೇಲೆ ಈ ಮಿಯೋಜಾಕಿನೂ ರೆಡ್ ಬರ್ತದೆ. ಈ ಥರದ್ದೇ ಈಗ ಈ ಥರದ್ರಲ್ಲಿ ಸುಮಾರು ಒಂದು 8-10 ವೆರೈಟೀಸ್ ಇದೆ ಸರ್ ನಮ್ಮಲ್ಲಿ. ಈಗ ಇದರಲ್ಲಿ ಇದೊಂದು ತಳಿನ ನಿಮಗೆ ಈಗ ಇವತ್ತು ತೋರಿಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀವಿ.
ಅಲ್ಲ, ಇದು ಕಲರ್ ಇರುತ್ತೆ ಸರ್, ಎಲ್ಲೋ ಕಲರೇ ಇರುತ್ತೆ,
ಒಳಗಡೆ ಎಲ್ಲೋ, ಒಳಗಡೆ ಎಲ್ಲೋ ಪಲ್ಪ್. ಇದು ಔಟರ್ ಸ್ಕಿನ್ ಮಾತ್ರ ರೆಡ್, ಅಂದರೆ ತುಂಬ ಇದು ನಾವು ನೋಡ್ತಿದ್ದಂಗೆ ತಿನ್ನಬೇಕು ಅನಿಸುತ್ತೆ, ಇಲ್ಲ ತಗೋಬೇಕು ಅಂತ ಅನಿಸುತ್ತೆ ಅಷ್ಟು.
ರೆಡ್. ಓಕೆ, ವರ್ಷಕ್ಕೊಂದೇ ಸತಿ ಬಿಡೋದು ಸರ್?
ಹಾಂ, ಇದು ವರ್ಷಕ್ಕೊಂದ್ಸರಿ. ಬಟ್ ಈ ವರ್ಷ ಎಲ್ಲೂ ಮಾವಿನ ಅಂಥದ್ರಲ್ಲಿ ಈ ವರ್ಷ ಬಿಟ್ಟಿದೆ. ಹಂಗಾಗಿ ಇದು ವಿಶೇಷ ತಳಿ ಅಂತ ಅನ್ಕೊಂಡಿದ್ದೆ. ಥರದನ್ನೇ ಎಲ್ಲ ಸುಮಾರು ನಮ್ಮ ಹತ್ರ ಈಗೇನು ಎಲ್ಲ ಸರ್. ಈ ವರ್ಷ ನಿಮಗೆ ಒಂದು 15 ಹಣ್ಣು ಬಿಟ್ಟಿದೆ ಸರ್ ಇದು. ಈಗ 2.5 ವರ್ಷದ್ದು, ನೆಕ್ಸ್ಟ್ ಇಯರ್ಗೆ ಒಂದು 30 ಬಿಡುತ್ತೆ. ಅದ್ರ ಮುಂದಿನ ವರ್ಷಕ್ಕೆ ಹಿಂಗೆ ಅಂದರೆ ವರ್ಷ ವರ್ಷ ಇದು ಇಳುವರಿ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕೆಂದರೆ ಮರದ ಗ್ರೋತ್ ಜಾಸ್ತಿ ಆಗ್ತಾ ಇರುತ್ತೆ. ಹಂಗಾಗಿ ಇದನ್ನು ಮಾರ್ಕೆಟಿಂಗ್ ಹೆಂಗೆ ಅಂದರೆ ಸರ್, ಈ ಥರ ಎಲ್ಲ ಬಂದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸೈಜು ಯೂನಿಫಾರ್ಮ್ ಇರಬೇಕು, ಈ ಥರ ಮತ್ತು ಈ ಥರ ಕಲರ್ ಎಲ್ಲ ಈ ಥರ ಬಂದರೆ ಸರ್, ಇದು ನೋಡಿ ಸರ್, ಇದು ಎಕ್ಸ್ಪೋರ್ಟ್ ಕ್ವಾಲಿಟಿ ಇದೆ ಬೆಳೆದಿದ್ದೀವಿ ನಾವೀಗ. ಈ ಥರ ಬೆಳೆದ್ರೆ ನಾವು ಯೂನಿಫಾರ್ಮ್ ಆಗಿದ್ದರೆ ಇದನ್ನು ಎಕ್ಸ್ಪೋರ್ಟ್ ಮಾಡೋಕ್ಕೂ ನಮ್ಗೆ ಅನುಕೂಲ ಆಗುತ್ತೆ ರೈತರಿಗೆ. ನೋಡಿ, ಇದು ಇನ್ನೊಂದು ತಳಿ ಪರಿಚಯ ಮಾಡಿಸ್ತಾ ಇದ್ದೀನಿ. ಇದ್ರ ಹೆಸರು ರೆಡ್ ಐವರಿ ಅಂತೇಳಿ, ಕೆಂಪು ಕಲರ್ ಇದೆ ನೋಡಿ. ಹಣ್ಣು ಯಾವ ಥರ ಇದೆ, ಸುಮಾರು 3/4 ಕೆ ಜಿಯಿಂದ 1 kg ಲೆವೆಲಿಗೆ ಹಣ್ಣು ಬರುತ್ತೆ. ಇದು ಇನ್ನು ಕಾಯಿ ಸರ್, ಇದು ಹಣ್ಣು. ಇದು ಇದು ಎರಡನೇ ಹಣ್ಣು ಇದು ಈ ಗಿಡದಲ್ಲಿ ಈಗ ಕೊಯ್ದಿರೋದು ಇದು. ಈ ಹಣ್ಣನ್ನು ಈಗ ನಾವು ಎಲ್ಲರೂ ಸೇರಿ ಇದನ್ನು ಕಟ್ ಮಾಡಿ ತೋರಿಸ್ತೀನಿ ಸರ್. ಇದನ್ನು ಟೇಸ್ಟ್ ಮಾಡೋಣ. ಇದು ತುಂಬ ಅದ್ಭುತವಾಗಿ ಬಂದಿದೆ. ಇದ್ರ ಬಗ್ಗೆ ಭಾಳ ಜನ ಕೇಳಿದರು, ರೆಡ್ ಐವರಿ ರೆಡ್ ಐವರಿ ಅಂತ ಇದ್ರು. ಬಟ್ ಎಲ್ಲೂ ಫ್ರೂಟ್ ಬಂದಿರೋದು ನೋಡಿರಲಿಲ್ಲ. ನನ್ನ ಫಾರಮಲ್ಲಿ ಇದು ಮೊದಲನೇ ಸರಿ ಬಂದಿದೆ. ಇದು ಕೀಪಿಂಗ್ ಕ್ವಾಲಿಟಿ ತುಂಬ ಅದ್ಭುತವಾಗಿದೆ ಸರ್. ಈಗ ಇದ್ರ ಕಿತ್ತು ನಾನೊಂದು 15 ದಿವಸ ಆಗಿದೆ. 15 ದಿವಸ ಆದ್ರೂ ಏನೂ ಆಗಿಲ್ಲ ಸರ್, ತುಂಬ ಚೆನ್ನಾಗಿದೆ. ಮತ್ತು ಹಣ್ಣು ಶೇಪು, ಸೈಜು ಮತ್ತು ಇದ್ರದ್ದು ಒಂಥರ ಫ್ಲೇವರ್ ಇದೆಯಲ್ಲ ಸರ್, ತುಂಬ ಆರಾಮ, ತುಂಬ ತುಂಬ ಚೆನ್ನಾಗಿದೆ ಸರ್. ಹೆಂಗಿದೆ ಅಂದರೆ ಇದನ್ನು ನೋಡ್ತಾನೆ ಇರೋಣ ಅನ್ನಿಸ್ತಾ ಇದೆ ನನಗೆ. ಇದು ಕಟ್ ಮಾಡೋಣ ಸರ್. ಇದು ತೆಳು ಸಿಪ್ಪೆ ಇದೆ, ಮತ್ತು ಇದು ವಾಟೆನೋ ತೆಳು, ಮತ್ತು ಇದರಲ್ಲಿ ನಾರಿನ ಅಂಶ ಕಮ್ಮಿ ಸರ್. ಇದು ಪೂರ್ತಿ ಪಲ್ಪೆ, ತುಂಬ ಚೆನ್ನಾಗಿರುತ್ತೆ ಇದು. ಇದನ್ನು ಈಗ ಕಟ್ ಮಾಡಿ ತೋರ್ಸೋಣ ಸರ್. ಈಗ ವೇಸ್ಟ್ ಇಲ್ಲ ಸರ್, ವೇಸ್ಟ್ ಇಲ್ಲ.
ವೇಸ್ಟೇಜ್ ಅನ್ನೋದೇ ಇರೋದಿಲ್ಲ ಇದರಲ್ಲಿ.
ಈಗ ಜಸ್ಟ್ ಇದನ್ನು ಕಟ್ ಮಾಡೋಣ ಸರ್. ಈಗ ನೋಡಿ ಸರ್, ಎಷ್ಟು ಚೆನ್ನಾಗಿದೆ ಕಲರ್.
ನಾರು ಇದ್ದಿದ್ರೆ ಇಷ್ಟೊಂದು ಈಸಿಯಾಗಿ ಕಟ್ ಮಾಡೋಕೆ ಆಗ್ತಿರ್ಲಿಲ್ಲ.
ಹೌದು
ನಾರು ಕಡಿಮೆ ಇರೋದಕ್ಕೆ ಇಷ್ಟು ಈಸಿಯಾಗಿ ಕಟ್ ಮಾಡೋಕೆ ಆಗ್ತಿರೋದು.
ಹೌದು ಹೌದು.
ವಾವ್,
ಹಾಂ ನೋಡಿ ಸರ್,
ಹಾಂ, ಒಂದು ಸ್ವಲ್ಪನೂ ನಾರಿಲ್ಲ.
ಹಾಂ ಎಷ್ಟು ಹೇಗಿದೆ ನೋಡಿ ಸರ್ ಕಲರ್ ಒಳಗಡೆ.
ಅದ್ಭುತ
ಹಾಂ, ಎಷ್ಟು ಅದ್ಭುತವಾದ ಕಲರ್ ಇದೆ.
ವಾಟೆನೂ ತೆಳು ಇದೆ ಅನ್ಸುತ್ತೆ.
ಹಾಂ, ವಾಟೆಯಿಂದ ಬೇರ್ಪಟ್ಟಿದೆ, ವಾಟೆನೂ ತೆಳು ಇದೆ, ಹಣ್ಣು ಎಷ್ಟು ಪಲ್ಪಿಯಾಗಿದೆ. ನೋಡಿದರೆ ಇದನ್ನು ತಿನ್ನೋಣ ಅಂತ ಅನ್ನಿಸ್ತಾ ಇದೆ. ಹಾಂ, ಅಷ್ಟು ಅದ್ಭುತವಾಗಿದೆ ನೋಡಿ. ಈ ಕಡೆ ಹಳದಿ ನೋಡಿ, ಈ ಕಡೆ ಕೆಂಪು. ಇದೆಲ್ಲ ನಮ್ಮ ದೇಶಕ್ಕೆ ಒಂದು ವರದಾನ ಆಗುತ್ತೆ ಅಂತ ನಾನು ಭಾವನೆ ಸರ್. ನಾನು ಯೂಟ್ಯೂಬಲ್ಲೆಲ್ಲ ನೋಡಿರ್ತೀರಿ ನೀವು, ಅವ್ರು ಬೆಳೆದು ಈ ಥರ ಐಸ್ ಕ್ರೀಮ್ ಇದ್ದಂಗೆ ನೋಡಿ, ಆ ಥರ ಈ ಥರ ಎಲ್ಲ ತೆಗೆದು, ಹಾಂ ಈ ಥರ ತೆಗೆದು ಈ ಥರ ಇದು ಮಾಡ್ತಾಯಿದ್ರು.
ವೆರಿ ಗುಡ್.
ಹಾಂ, ಇದನ್ನು ನಾನು ಈ ಥರ ನಾನು ತೋರಿಸ್ಬೇಕು ಅಂತ ನನಗೆ ಆಸೆ ಇತ್ತು ತುಂಬ. ಹಾಂ, ಇದನ್ನು ನೋಡಿ ಈ ಥರ ತೋರಿಸ್ತಾ ಇದ್ದೀನಿ. ಹಾಂ, ಇದು ಐಸ್ ಕ್ರೀಮ್ ಇದ್ದಂಗೆ ಬರುತ್ತೆ, ನಾರಿನ ಅಂಶ ಕಮ್ಮಿ ಇದೆ ನೋಡಿ ಸರ್ ಹೇಗಿದೆ. ಇದನ್ನು ಯೂಟ್ಯೂಬಲ್ಲಿ ನೋಡಿ ನೋಡಿ ನಾನು ಯಾವಾಗ ಬೆಳಿತೀನಿ ಹೆಂಗೆ ಅಂತ ಅನ್ಕೊಂಡಿದ್ದೆ. ಹಾಂ, ಇವತ್ತು ನಮಗೂ ಸಾಧ್ಯ ಆಗಿದೆ. ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ ಸರ್ ನನಗೆ.
ಹಣ್ಣನ್ನ ನೋಡ್ತಾ ಇದ್ರೆ ಎಕ್ಸಾಕ್ಟ್ ಆಗಿ ಇದನ್ನ ಸ್ಕೂಪಲ್ಲಿ ತೆಗ್ದಂಗಾಗಿದೆ.
ಸರ್ ತಗೊಳ್ಳಿ, ನೀವು ಟೇಸ್ಟ್ ನೋಡಿ. ಹೌದು
ಎರಡನೇದು ಇನ್ನೊಂದೇನಂದ್ರೆ ಒಂದು ಸ್ವಲ್ಪನೂ ನಾರನ್ನೇ ನೋಡ್ತಾ ಇಲ್ಲ ಸರ್.
ಹೌದು
ಎರಡನೇದು ಕೆಳಗಡೆ ನಾನು ಫ್ರೂಟ್ ಕಲರ್ ನೋಡಿದ್ರೆ ಕೆಂಪಿತ್ತು.
ಹೌದು
ನಾನು ಒಳಗಡೆನೂ ಏನಾದ್ರು ವಿಶೇಷತ್ವವಾಗಿರುತ್ತೆ ಅಂತ ನೋಡಿದ್ರೆ ಇದು ಅದಕ್ಕಿಂತ ಅದ್ಭುತವಾಗಿದೆ.
ಹೌದು
ಒಂದು ಸ್ವಲ್ಪನೂ ನಾರಿಲ್ಲ. ಎರಡನೇದು ನೀವು ಕಟ್ ಮಾಡಿದಾಗಲೇ ನನಗೆ ಎಷ್ಟೊತ್ತಿ ಬಾಯಲ್ಲಿ ಹಿಡ್ಕೊಂತೀನೋ ಅನ್ನೋ ಒಂದು ಇದಾಯಿತು.
ಹೌದು.
ನೋಡೋಣ ಇವಾಗ ಟೇಸ್ಟ್ ಹೆಂಗಿದೆ ಅಂತ ನೋಡ್ತೀನಿ.
ನೋಡಿ ಸರ್, ನೀವು ನೋಡಿ ಟೇಸ್ಟು
ತುಂಬ ಅದ್ಭುತವಾಗಿದೆ. ಒಂದು ಸ್ವಲ್ಪನೂ ನಾರಿಲ್ಲ. ನಾವು ಇಷ್ಟು ಫ್ರೂಟ್ ಎಷ್ಟು ತಿಂತೀವೋ ಅಷ್ಟು ಫ್ರೂಟು ಕೂಡ ಪಲ್ಪಿಯಾಗಿದೆ. ತುಂಬ ಅದ್ಭುತವಾಗಿದೆ ಸರ್. ಜ್ಯೂಸು ಬಾಯಲ್ಲಿ ಇಟ್ಕೊಂಡು ತುಂಬ ಹೊತ್ತಿದ್ರು ಫ್ಲೇವರ್ ಬಾಯಲ್ಲಿ ಹಿಡ್ಕೊಬೋದು.
ಜ್ಯೂಸಿ ಆಗಿದೆ. ಹೌದು
ಮತ್ತು ಎರಡನೇದೇನು ಅಂತಂದರೆ ಇನ್ನು ಕೆಲವೊಂದು ಫ್ರೂಟ್ಸ್ನ ತಿಂತಾ ಇದ್ರೆ ತಿಂತಾನೆ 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 ಇರಬೇಕು ಅನ್ನೋ ಫೀಲ್ ಆಗುತ್ತಲ್ಲ, ಅದೇ ಥರನೇ ಇದು ಅನ್ನಿಸ್ತಾ ಇದೆ.
ಹೌದು, ಆ ಥರನೇ ಫೀಲ್ ಇದೆ, ಸೇಮ್ ಕರೆಕ್ಟ್.
ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ.
ಹೌದು ಸರ್. ನಾವು ಅಂದರೆ ಸರ್ 25 ಅಡಿ 30 ಅಡಿಗೆಲ್ಲ ಹಾಕ್ತಾ ಇದ್ವಿ. ಈಗ ಆ ಥರ ಅಲ್ಲ ಸರ್, ಇವು ಎಲ್ಲ ವಿಶಿಷ್ಟ ತಳಿಗಳು, ಇವು ಮರ ಆಗೋದಿಲ್ಲ, ಇವು ಈ ಗಿಡದೆಲ್ಲ ಹಣ್ಣು ಅದ್ಭುತವಾಗಿ ಬಿಡುತ್ತೆ. ಹಂಗಾಗಿ ಇದನ್ನೇನು ಮಾಡಿದ್ವಿ, ಇಲ್ಲಿ 9 by 9 ಹಾಕಿದ್ವಿ. ಗಿಡಕ್ಕೆ ಅಂತರ 9 by 9 ಕೊಟ್ಟಿದ್ದೀವಿ. ನೀವು ರೈತರು 10 by 10 ಕೊಡಿ ಸಾಕು.
ಮತ್ತು ಅಂದರೆ ಎಕರೆಗೆ ಒಂದು 400 ಗಿಡ ತನಕ ಹಾಕ್ಬೋದು ಸರ್ ಅದು. ಅವಾಗ ಏನಾಗುತ್ತೆ ಅಂದರೆ ಈ ಹೈಡೆನ್ಸಿಟಿ ಪ್ಲಾಂಟಿಂಗ್ ಮಾಡೋದ್ರಿಂದ ಈಗ ಮರ ಹತ್ತಿ ಹಣ್ಣು ಕೀಳೋದು ಎಲ್ಲ ಆ ಥರ ಕಷ್ಟ ಏನೂ ಇರೋದಿಲ್ಲ. ಆಮೇಲೆ ಈಸಿಯಾಗಿ ನಾವು ಹಣ್ಣು ಕಟಾವು ಮಾಡ್ಬೋದು. ಮತ್ತು ಕೆಳಗಡೆ ಇರೋದ್ರಿಂದ ನಾವು ಕೇರ್ ತೊಗೊಳ್ಲಿಕ್ಕೆ ತುಂಬ ಅನುಕೂಲ, ಹಣ್ಣನ್ನು ರಕ್ಷಣೆ ಮಾಡ್ಕೊಳಕ್ಕೂ ಈಸಿ ಆಗುತ್ತೆ. ಮತ್ತು ಇದನ್ನು ಈಗ 400 ಗಿಡ ಹಾಕಿದ್ರೆ ತುಂಬ ಇದು ಎಕನಾಮಿಕಲಿ ನಮ್ಮ ರೈತರಿಗೆ ತುಂಬ ಅನುಕೂಲ ಆಗುತ್ತೆ ಸರ್ ಇದು. ಆದರೆ ಈಗೇನಂದರೆ ಈ ಹೊಸ ತಳಿಗಳನ್ನು ತುಂಬ ಒಂದೇ ಸರಿ ನೀವು 1000 ಗಿಡ ಹಾಕೋದು, 500 ಗಿಡ ಸರ್, ನಾವೊಂದು 50 ಹಾಕ್ಕೊಂಡಿದ್ದೀವಿ. ಅದೇ ಥರನೇ ಒಂದು 10 ಗಿಡ, ಒಂದು 25, 50, ಒಂದು ಇವು ಈಗೇನಂದರೆ ಇದು ಬೇಗ ಬರುತ್ತೆ, 2.5 ವರ್ಷಕ್ಕೆ ಬರುತ್ತೆ. ಅದು ಹಣ್ಣು ನೋಡಿ ಆಮೇಲೆ ಕ್ವಾಲಿಟಿ ಚೆನ್ನಾಗಿದ್ದರೆ ನೀವು ಮತ್ತೆ ವಿಶೇಷವಾದ ನಿರ್ವಹಣೆಯೂ ಏನಿಲ್ಲ ಇದಕ್ಕೆ. ನಾವೇನು ಸ್ಪ್ರೇ ಆಗಲಿ ಯಾವುದನ್ನು ಮಾಡಿಲ್ಲ ಸರ್, ಈಗ ಇದುವರೆಗೂ ಏನೂ ಮಾಡಿಲ್ಲ. ಮಾಮೂಲಿ ನಮ್ದೇನು ಮಾವು ಬೆಳಿತೀವಿ ಹಂಗೆ ಬೆಳೆದ್ರೆ ಸಾಕು ಸರ್. ಈ ಹಣ್ಣೆಲ್ಲ ಕಟಾವು ಮಾಡ್ತೀವಲ್ಲ ಅವಾಗ ಒಂದ್ಸರಿ ಇದೇನಾಗುತ್ತೆ ಅಂದರೆ ಈ ಕೆಲವು ಶೂಟ್ಸ್ ಬಿಡ್ಬೋದು.
ಓಕೆ.
ಇನ್ನು ಕೆಲವೆಲ್ಲ ಇವೆಲ್ಲ ವಾಟರ್ ಶೂಟ್ಸ್ ಅಂತೇಳಿ ಸರ್, ಇದೇನು ನೆಸಿಟಿ ಇಲ್ಲ ಅದು. ಅಂಥವನ್ನೆಲ್ಲ ನಾವು ಟ್ರಿಮ್ ಮಾಡ್ಕೊತಿದ್ರೆ ಗಿಡ ಕುಬ್ಜುವಾಗೇ ಇರುತ್ತೆ, ಮೇಂಟೆನೆನ್ಸ್ ಈಸಿ ಆಗುತ್ತೆ. 2 ಅಡಿ 2 ಅಡಿ ಗುಂಡಿ ತೆಗೆದು ಕೊಟ್ಟಿಗೆ ಗೊಬ್ಬರ ಮತ್ತು ಒಳ್ಳೆ ಮಣ್ಣು ಮಿಕ್ಸ್ ಮಾಡಿ ಹಾಕಿದ್ದೀವಿ ಸರ್. ಅದು ಬಿಟ್ಟರೆ ಮತ್ತೇನು ತುಂಬ ಎಕ್ಸ್ಟ್ರಾ ಕೇರ್ ಏನಿಲ್ಲ. ಇದು ಥಾಯ್ಲ್ಯಾಂಡಿಂದ ತಂದಾಗ ಏನಾಗುತ್ತೆ ಡೌಟ್ ಇರುತ್ತೆ ಸರ್, ಇಲ್ಲಿ ಈ ದೇಶಕ್ಕೆ ನಮ್ಗೆ ಒಗ್ಗುತ್ತೋ ಇಲ್ಲೋ ಅಂತೇಳಿ. ಇದು ನಮ್ಮ ಮಣ್ಣಿಗೆ, ನಮ್ಮ ಕರ್ನಾಟಕದ ಮಣ್ಣಿಗೆ ತುಂಬ ಚೆನ್ನಾಗಿ ಒಗ್ಗಿದೆ. ಅದು ಫಸ್ಟ್ ಟೈಮ್ ಈ ಥರ ಈಲ್ಡಿಂಗ್ ನೋಡಿ ತುಂಬ ಖುಷಿ ಆಯ್ತು ಸರ್. ಅದು ಇದೇ ಥರದ್ದು ಸುಮಾರು ಹತ್ತಾರು ವೆರೈಟಿ ಇದೆ ಈಗ ನಮ್ಮಲ್ಲೀಗ. ಅದನ್ನು ನೋಡೋಣ ಸರ್, ಯಾವ ವೆರೈಟಿ ಚೆನ್ನಾಗಿ ಬಂದಿದೆ ಅದನ್ನು ನಾವು ರೈತರಿಗೆ ಇದನ್ನು ನೀವು ಬೆಳಿಬೋದು, ಎಲ್ಲರೂ ಬೆಳಿಬೋದು, ನನ್ನಂಗೆ ಎಲ್ಲರೂ ಬೆಳೆಯಿರಿ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ
ಸರ್. ಇವಾಗಲೂ ನಾವು ನೋಡ್ತಾ ಇದ್ದೀವಿ, ಸಸಿ ನಾಟಿ ಮಾಡಿಬಿಟ್ಟು 2.5 ವರ್ಷ ಆಗಿದೆ ಅಂತಂದ್ರಿ.
ಹೌದು
ಸೊ ಇದ್ರದ್ದು ಇನ್ಕಮ್ಮು ಮತ್ತು ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್.
ಸರ್. ಈಗ ಇದರಲ್ಲಿ ಒಂದು 15 ಹಣ್ಣಿದೆ ಸರ್. ಈಗ ಹಾಂ 15 ಹಣ್ಣು ಬಂದಿದೆ.
15 ಹಣ್ಣು ಬಂದಿದೆ. ಓಕೆ
ಇದು ಆವ್ರೇಜು ನನಗೆ ಗೊತ್ತಿದ್ದಂಗೆ ಸರ್, ಇದು ಈ ಸೈಜೆಲ್ಲ ಇದು 3/4 kg ಬರುತ್ತೆ ಸರ್.
ಓಕೆ ಓಕೆ ಓಕೆ
3/4 kg ತನಕ ಇದೆ ಇದು. ಮತ್ತು ನೋಡಿ, ಇದು ಕಲರು ಅದ್ಭುತವಾಗಿದೆ.
ಓಕೆ
ಈಗ ಮಾರ್ಕೆಟಿಂಗ್ ಅಂದರೆ ಸರ್ ಇದು
ಓಕೆ
ಯೂಶ್ವಲಿ ನಮ್ಮ ಈಗ 100 ರೂಪಾಯಿಂದ ಹಿಡಿದು 500 ರೂಪಾಯಿ ತನಕನೂ ಮಾರ್ತಾ ಇದ್ದಾರೆ. ಅಂದರೆ ಇಲ್ಲಿ ಲೋಕಲಲ್ಲೇ ರೋಡ್ ಸೈಡೆಲ್ಲ ಮಾರ್ತಾರಲ್ಲ, 100ರಿಂದ 200 ರೂಪಾಯಿ ಮಾರ್ತಾರೆ.
okay
ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ನಮ್ಮ ಇಂಡಿಯನ್ ಮಾವನ್ನೇ 400ರಿಂದ 500 ರೂಪಾಯಿ ತನಕ ಮಾರ್ತಾರೆ.
ಓಕೆ okay ಓಕೆ
ಬಟ್ ಅದು ಬೇಡ ಸರ್. ಇದು ಈಗ ನೋಡಿ, ಇದು ಎಷ್ಟು ಅದ್ಭುತವಾಗಿದ್ದಾವೆ. ಒಂದು ಆವ್ರೇಜ್ ಏನಿಲ್ಲ ಅಂದ್ರೆ 15 ಹಣ್ಣು ಅಂದರೆ ಸರ್ 7 kg ಅಂತೂ ಮಿನಿಮಮ್ ಇದೆ ಇದು.
ಓಕೆ.
ನಮಗೆ ಕನಿಷ್ಠ ಅಂದರೆ ಒಂದು 200 ರೂಪಾಯಿ.
200 ರೂಪಾಯಿ ಕೆಜಿಗೆ.
ಯಾಕೆಂದರೆ ಇದು ಟೇಸ್ಟ್ ಎಷ್ಟು ಅದ್ಭುತವಾಗಿದೆ, ತುಂಬ ಟೇಸ್ಟ್ ಇದೆ.
ಓಕೆ ಓಕೆ
ಮತ್ತು ಈ ವಾಟೆ ಅಂತೀವಲ್ಲ ಸರ್, ಗೋಲ್ಟು ತುಂಬ ತೆಳು ಇರುತ್ತೆ, ಹಾಂ, ಟೇಸ್ಟ್ ತುಂಬ ಇದೆ.
ಓಕೆ. ತೆಳು ಇರುತ್ತೆ. ಓಕೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ಹಾಂ ಹೌದು, 200 ರೂಪಾಯಿ ಅಂದರು ಸರ್ ಒಂದು ಗಿಡದಿಂದ ನನಗಿದು 1500 ರೂಪಾಯಿ ಆದಾಯ ಬರುತ್ತೆ.
ಓಕೆ, 1500 ರೂಪಾಯಿ ಆದಾಯ ಬರುತ್ತೆ ಸರ್.
ಹಾಂ
ಈಗ 2.5 ವರ್ಷ ಆಗಿದೆ ಹಾಕಿ ಅಂತಂದ್ರಿ.
ಹೌದು.
ಸೊ ಇದಕ್ಕೆ ಎಷ್ಟು ಖರ್ಚು ಮಾಡಿದ್ದೀರಿ ಸರ್?
ಈ ಅಂತಕ್ಕೇನು ಖರ್ಚು ಬರಲ್ಲ ಸರ್, ಅಂತ ಏನು ಖರ್ಚು ಬರಲ್ಲ.
ಖರ್ಚೇನಿಲ್ಲ. ಓಕೆ
ಯಾಕೆಂದರೆ ಇದ್ರದಕ್ಕೆ ಏನಂದರೆ ಎಲ್ಲ ನಾವು ಕಂಪ್ಲೀಟ್ ಆರ್ಗ್ಯಾನಿಕ್ ಆಗಿ ಮಾಡಿದ್ದೀವಿ.
ಓಕೆ.
ಹಂಗಾಗಿ ಏನಿಲ್ಲ, ನಾವು ಏನು
ಇಲ್ಲೇ ಸಿಗ್ತಕ್ಕಂಥ ಸಂಪನ್ಮೂಲಗಳಿಂದ
ಹೌದು, ಸಗಣಿ ಗೊಬ್ಬರ.
ಕೊಟ್ಟಿದ್ದೀವಿ.
ಬೆಳೆದಿರೋದು.
ಗೊಬ್ಬರ ಹಾಕಿ ನೆಟ್ಟಿದ್ದೀವಿ ಅಷ್ಟೇ, ಸಗಣಿ ಗೊಬ್ಬರ ಹಾಕಿ.
ಓಕೆ.
ಇನ್ನೂ ಕೆಮಿಕಲ್ ಏನು ಕೊಟ್ಟಿಲ್ಲ ಸರ್, ಯಾವುದೇ ಆದ ಸ್ಪ್ರೇನು ಕೊಟ್ಟಿಲ್ಲ.
Okay. ಓಕೆ.
ಯಾಕೆಂದ್ರೆ ಇದು ಇಷ್ಟು ಈ ತರ ಬಿಡುತ್ತೆ ಅಂತಾನೂ ಗೊತ್ತಿಲ್ಲ ಇದು.
ಓಕೆ ಸರ್, ಇವಾಗ ನಾವು ನೋಡಿದೀವಿ, ನೀವು ಆಲ್ರೆಡಿ ಇದನ್ನ ಟೇಸ್ಟ್ ನೋಡಿದಿರಿ.
ಚೆನ್ನಾಗಿ ಬಿಟ್ಟಿದೆ. ಹೌದು
ಸೊ ನಾರ್ಮಲಿ ಬೇರೆ ಮಾವಿನ ಹಣ್ಣೆಲ್ಲ ನಾವು ಮಾರ್ಕೆಟಿಂದ ತಂದ್ರೆ ತಂದು ಒಂದಿನದಲ್ಲಿ 2-3 ಕೊಳ್ತೋಗ್ಬಿಡ್ತವೆ, ಅಂದ್ರೆ ಕೀಪಿಂಗ್ ಕ್ವಾಲಿಟಿ ಅಂತ ಕರಿತೀವಿ.
ಹೌದು ಹೌದು. ಅಂದರೆ ಅಲ್ಲಿ ಅವರು ಹಣ್ಣು ಮಾಡೋ ಮೆಥಡ್ ಸರಿ ಇಲ್ಲ ಸರ್ ಅದು.
So okay
ಇದನ್ನ ನಾವು ಏನೂ ಹಾಕಿಲ್ಲಲ್ಲ, ಕೆಮಿಕಲ್ಸ್ ಫ್ರೀ ಇದೆಯಲ್ಲ.
okay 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 ತುಂಬ ದಿನಗಳ ತನಕ.
ಇದನ್ನ ಈಗ ಕಿತ್ತಿಟ್ರೆ ಸರ್ ಇದು ಎಷ್ಟು ಅದ್ಭುತವಾಗಿದೆ ನೋಡಿ ಸರ್. ಕಿತ್ತಿಟ್ರೆ ನಿಮಗೆ ಹೌದು ಹೌದು, ಇದು keeping quality ಒಂದು 15 ದಿವಸ ತನಕನೂ ಇರುತ್ತೆ, ಹಣ್ಣು ಕೆಡೋದಿಲ್ಲ ಇದು.
Okay ಓಕೆ ಓಕೆ, ವೆರಿ ಗುಡ್, ತುಂಬ ಚೆನ್ನಾಗಿರುತ್ತೆ.
ಹಾಂ, ತುಂಬ ಚೆನ್ನಾಗಿರುತ್ತೆ. ಇದು ನಾನು 9x9 ಹಾಕಿದ್ದೀನಿ.
ಓಕೆ
ನೀವು ಬೇಡ ಸರ್ 10 ಅಡಿ 10 ಅಡಿ ಒಂದು ಹಾಕ್ಕೊಳ್ಳಿ.
ಓಕೆ,
10 ಅಡಿ 10 ಅಡಿ ಅಂದ್ರೂ ಎಕರೆಗೆ ಒಂದು 400 ಗಿಡ ಕೂರುತ್ತೆ.
400 ಗಿಡ. Okay
400 ಗಿಡ ಹಾಕ್ಕೊಂಡ್ರೆ ಎಷ್ಟಾಗುತ್ತೆ ನೋಡಿ.
ಓಕೆ
ಬಟ್ ನಾವೇನು ಹೇಳೋದಂದರೆ ಅಷ್ಟೊಂದು ಹಾಕಕ್ಕೆ ಹೋಗ್ಬೇಡಿ.
okay
ನಾವು ಒಂದು ವೆರೈಟಿ ಅಂದರೆ ಒಂದು 50-50 ಗಿಡ ಇದೆ ಇಲ್ಲಿ ನಮ್ಮಲ್ಲಿ trial ಆಗಿ.
okay, very good. Okay ಓಕೆ
ನೀವು ಹಂಗೇನೆ ಒಂದು 50 ಗಿಡ ಹಾಕ್ಕೊಳ್ಳಿ.
ಓಕೆ
ಹಿಂಗೆ ಚೆನ್ನಾಗಿ ಬಂತು ಅಂದರೆ ನೀವು ಮತ್ತೆ ಎಕರೆಗಟ್ಟಲೆ ಮಾಡಿ. ಸರ್ ನಮ್ಮಲ್ಲಿ ಬಾದಾಮಿ ಅಂತಿದೆ, ರತ್ನಗಿರಿ ಆಲ್ಫಾನ್ಸೋ ಅಂತ ಹೇಳ್ತೀವಿ. ಇದು ಆ್ಯಕ್ಚುಲಿ ಹಣ್ಣಿನ ರಾಜ ಅದು.
ಓಕೆ
ಹಂಗೇನೆ ಇತ್ತೀಚೆಗೆ ಸುಮಾರು ವೆರೈಟಿ ರಿಲೀಸ್ ಮಾಡಿದ್ದಾರೆ. ಈ ಮಲ್ಲಿಕಾ ಅಂತ ಇದೆ, ಅದು ತುಂಬ ಪಾಪ್ಯುಲರ್ ಆಗಿದೆ.
okay ಓಕೆ
ಹಿಂಗೆ ನಮ್ಮ ದೇಶದಲ್ಲೂ ತುಂಬ ಇದ್ದಾವೆ ಸರ್. ನಮ್ಮ ಕರ್ನಾಟಕದಲ್ಲಿ ಹೈಯೆಸ್ಟ್ ನಾವು ತಿನ್ನೋದು ರಸ್ಪುರಿ.
ಓಕೆ,
ಯಾಕೆಂದರೆ ಹೋಳಿಗೆ ಶೀಕರಣೆಗೆ ರಸ್ಪುರಿ ಅಷ್ಟು ಅದ್ಭುತವಾದ ಶೀಕರಣೆ ಯಾವುದೂ ಆಗಲ್ಲ.
taste okay, very good.
ಹಾಂ, ಹಂಗಾಗಿ ಅದ್ರ ಜೊತೆ ಜೊತೆಗೇನೆ ಈ ವೆರೈಟಿಗಳನ್ನು ಅಂದರೆ ನಮ್ಮ ಇಂಡಿಯಾದ್ದು ನಾವು ಬೆಳಿಲೇಬೇಕು.
Okay okay okay
ಅದ್ರ ಜೊತೆಗೆ ಈಗ ಹೊಸದು ಏನಾಗುತ್ತೆ ಅಂದರೆ ನಮ್ಮದು ಆಲ್ಟರ್ನೇಟಿವ್ ಇಯರ್ ಬೇರಿಂಗು, ಈ ವರ್ಷ ಬಂದರೆ ಮುಂದಿನ ವರ್ಷ ಬರಲ್ಲ.
ಓಕೆ ಓಕೆ ಓಕೆ, ಕೆಲವೊಂದು ಸರಿ.
ಹಾಂ ಹೌದು.
ಓಕೆ
ಈಗ ನೋಡಿ ಈ ವರ್ಷ ಎಲ್ಲೂ ಮಾವಿಲ್ಲ ಅಂಥದ್ರಲ್ಲಿ ಅದ್ಭುತವಾಗಿ ಬಂದಿದೆ.
ಓಕೆ, ಅದ್ಭುತವಾಗಿ ಬಂದಿದೆ.
ಹಾಂ, ಹಂಗಾಗಿ ಈ ಥರದ್ದಕ್ಕೂ ನಾವು ಜಾಸ್ತಿ ಪ್ರಮಾಣದಲ್ಲಿ ಬೆಳಿಲಿಲ್ಲ ಅಂದ್ರೆ ಸ್ವಲ್ಪನೂ ಮನೆಗೆ 2 ಗಿಡ, 5, 10 ಜಾಗ ಇದ್ದವ್ರು ಒಂದು 50 ಗಿಡ ತನಕ ಹಾಕೋಬೋದು ಸರ್.
ಸೊ ಇರೋ ಓಕೆ ಓಕೆ ಓಕೆ,
ಇನ್ನೊಂದು ಒಳ್ಳೆ ವೆರೈಟಿ ಅಂತ ಅನ್ಕೊಂಡಿದ್ದೀನಿ ಸರ್ ಇದು. ಇದ್ರದ್ದು ಹ್ಯಾಬಿಟ್ ಹೆಂಗಿದೆ ಅಂದರೆ ನೋಡಿ ಸರ್, ತುಂಬ ಹಣ್ಣು ಒಂದು 20-25 ಹಣ್ಣು ಬಿಟ್ಟಿದೆ. ಸೇಮ್ 2.5 ವರ್ಷಕ್ಕೇ ಇಷ್ಟೊಂದು ಹಣ್ಣು ಬಿಟ್ಟಿದೆ. ಇದನ್ನು ಒಂದು ಇಲ್ಲಿ ನಮ್ಮ ಹವಾಗುಣಕ್ಕೆ ಹೊಂದ್ಕೊಂಡಿದೆ ಇದು ಇಲ್ಲಿ. ಇದನ್ನು ನಮ್ಮ ಕರ್ನಾಟಕದಲ್ಲಿ ಅತ್ಯುತ್ತಮವಾಗಿ ಬರೋ ಲಕ್ಷಣ ಕಾಣ್ತಾ ಇದೆ ಸರ್ ಇದು. ಹಂಗಾಗಿ ಈ ವೆರೈಟಿದನ್ನು ನೆಕ್ಸ್ಟು ಚೆನ್ನಾಗಿದ್ದರೆ ಇದನ್ನು ಡೆವಲಪ್ ಮಾಡೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಸರ್.
ಈಗ ತಂದ್ರೆ ಹತ್ತಾರು ವೆರೈಟಿನೂ ನಿಮಗೆ ಇಳುವರಿ ಬಂದಿದೆ ಅನ್ಕೊಂಡಿದೆ.
ಬಂದಿದೆ ಸರ್, ಎಲ್ಲ ಬಂದಿದೆ,
ಬೇರೆ ಹಣ್ಣುಗಳಿಗಾದರೆ ಮಾರುಕಟ್ಟೆ ಸಮಸ್ಯೆ ಅನ್ಬೋದು, ಮಾವಿನ ಹಣ್ಣಿಗೆ ಯಾವುದೇ ರೀತಿ ಮಾರುಕಟ್ಟೆ ಸಮಸ್ಯೆ ಇರಲ್ಲ.
ಸಮಸ್ಯೆ ಬರಲ್ಲ.
ಒಂದಂತೂ ಇವತ್ತು ಸತ್ಯ ಹೇಳಬೇಕು, ಥಾಯ್ಲೆಂಡಿನ ತಳಿನ ಮಾವಿನ ತಳಿನ ನಾನು ತಿಂತೀನೋ ಕನಸಿನಲ್ಲೂ ತಿಂತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಆದರೆ ನೀವು ಥೈಲ್ಯಾಂಡಿಂದ ತಂದು ಈ ಒಂದು ಉತ್ತಮವಾದ ತಳಿನ ನಮ್ಮ ಮಣ್ಣಲ್ಲಿ ಬೆಳೆದು ಸೊ ನಮ್ಮೆಲ್ಲ ರೈತರಿಗೆ ಈ ಒಂದು ಹಣ್ಣಿನ ಟೇಸ್ಟನ್ನ ತೋರಿಸಿದ್ರಿ. ಸೊ ಹೃತ್ಪೂರ್ವಕವಾದ ಧನ್ಯವಾದಗಳು ಸರ್.
ಇಲ್ಲ, ಇದು ನಮ್ಮ ಉದ್ದೇಶನೇ ಅದು ಸರ್.
ಎಸ್,
ರೈತರು, ಎಲ್ಲ ರೈತರು ಎಲ್ಲರೂ ಬರೀ ಪ್ರತಿಯೊಬ್ಬರು ಅಡಿಕೆ ಅಡಿಕೆ ಅಂತ ಇದ್ದಾರೆ. ಈ ಅಡಿಕೆ ಬದಲು ಈ ಥರ ಒಳ್ಳೊಳ್ಳೆ ವೆರೈಟಿನ ಬೆಳೆದು ತಿನ್ನೋಣ. ಅಡಿಕೆ ನಮಗೆ ಹೊಟ್ಟೆ ತುಂಬಲ್ಲ, ಬಟ್ ದುಡ್ಡಾಗುತ್ತೆ. ಆದರೆ ನೆಕ್ಸ್ಟು ಮುಂದೆ ಎಲ್ಲ ಡಾಕ್ಟ್ರು ಬರೀ ಹಣ್ಣು ತಿನ್ರಪ್ಪ ಹಣ್ಣು ತಿನ್ರಪ್ಪ ಅಂತ ಹೇಳ್ಬೇಕು, ಆ ಥರ ಆಗಿದೆ ನಮ್ಮ ಪರಿಸ್ಥಿತಿ. ಹಾಗಾಗಿ ದಯವಿಟ್ಟು ಈ ಥರ ಎಲ್ಲ ಒಳ್ಳೊಳ್ಳೆ ಹಣ್ಣುಗಳನ್ನು ಬೆಳೀರಿ, ಒಳ್ಳೊಳ್ಳೆ ಹಣ್ಣು ತಿನ್ನಿ, ಆರೋಗ್ಯವಾಗಿರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸೊ ನಮ್ಮ ದೇಶಿ ತಳಿಗಳ ಜೊತೆಗೆ ಸೊ ಈ ರೀತಿಯ ಒಂದೊಂದು ತಳಿಗಳನ್ನ ನಾವು ಬೆಳೆಯೋದ್ರಿಂದನೂ ಕೂಡ
ಹೌದು, ವಿಶಿಷ್ಟವಾಗಿರುವ ವಿದೇಶಿ ತಳಿ ಬೆಳೆಯೋದ್ರಲ್ಲಿ ಏನೂ ತೊಂದರೆ ಇಲ್ಲ ಸರ್, ಏನೂ ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ. ಸೊ ನಮ್ಮ ತಳಿಗಳ ಜೊತೆಗೆ ಈ ತಳಿಗಳನ್ನ ಬೆಳೆಸ್ಕೊಂಡು ಸೊ ಡೈವರ್ಸಿಟಿ, ವೈವಿಧ್ಯತೆಯನ್ನೇ ಹೆಚ್ಚಿಸ್ಬೇಕು ನಮ್ಮ ದೇಶದಲ್ಲಿ.
ಹೌದು, ಹೌದೌದು, ಹೌದು ಹೌದೌದು ಹೌದು,
ಒಂದು ಕೀಪಿಂಗ್ ಕ್ವಾಲಿಟಿ ಹೇಳಿದ್ರು. ಸೊ ಬಂದ ತಕ್ಷಣ ನನಗೆ ಆಶ್ಚರ್ಯ ಆಯ್ತು, ಸರ್ 15 ದಿನ ಆಯ್ತು ಸರ್ ಹಣ್ಣಾಗಿ ಅಂತಂತ. ಸೊ ಕೆಲವೊಂದ್ಸತಿ ಏನಾಗುತ್ತೆ ಅಂದ್ರೆ 15 ದಿನ ಆಯ್ತು ಅಂತಂದ ಒಳಗಡೆ ಎಲ್ಲ ಹಣ್ಣು ಪಲ್ಪು ಪೂರ್ತಿ ನೀರಾಡ್ದಂಗೆ ಆಗಿರುತ್ತೆ. ಬಟ್ ಇದು ಇನ್ನೂ ಪಲ್ಪು ಸ್ಟ್ರಾಂಗ್ ಆಗಿದೆ, ಇನ್ನೂ ಕೀಪಿಂಗ್ ಕ್ವಾಲಿಟಿ ಇದೆ. ಎರಡನೇ ದಿನ ಒಂದೇನೋ ಬೇರೆ ಸಿಪ್ಪೆಗಳೆಲ್ಲ ತುಂಬ ದಪ್ಪ ಇರುತ್ತೆ, ಆದರೆ ಇಲ್ಲಿ ನೋಡ್ತಾ ಇದೀವಿ ನಾವು ಈ ಸಿಪ್ಪೆ ತುಂಬ ತೆಳು ಇದೆ. ಎರಡನೇದು ಅರ್ಧ ಹಣ್ಣನ್ನು ಆಲ್ರೆಡಿ ನಾವು ಹಾರಿಜಾಂಟಲಾಗಿ ಕೊಯ್ದಿದ್ದೀವಿ, ಕೊಯ್ದ್ರೂ ಕೂಡ ಸಿಪ್ಪೆ ವಾಟೆ ಅನ್ನೋದೇ ನಮಗೆ ಕಾಣಿಸ್ತಾ ಇಲ್ಲ. ಅಂದರೆ ನಾವು ಇಲ್ಲಿ ಅರ್ಥ ಮಾಡ್ಕೊಬೇಕಾಗಿರೋ ವಿಚಾರ ಏನು ಅಂತಂದರೆ, ಪೂರ್ತಿ ಹಣ್ಣಿನಲ್ಲಿ 1 kg ಹಣ್ಣಿನ ವೆಯ್ಟ್ ಬರುತ್ತೆ ಅಂತಂದರೆ 200 ಗ್ರಾಮ್ ಅಷ್ಟೇ ಮಾತ್ರ ನಮಗೆ ವಾಟೆ ಮತ್ತು ಸಿಪ್ಪೆ ಅಂತಕ್ಕಂಥದ್ದು ಬರುತ್ತೆ.
ವೇಸ್ಟೇ ಇಲ್ಲ. ಹೌದು,
80 ಭಾಗ ನಮಗೆ ತಿಂತಕ್ಕಂತಹ ಹಣ್ಣೇ ಆಗಿರುತ್ತೆ.
ಸರ್, ಇವತ್ತು ನಾನು ಇಲ್ಲಿ ರಂಗಸ್ವಾಮಿ ಅವರ ಈ ಹಣ್ಣಿನ ತೋಟಕ್ಕೆ ಬಂದು ನೋಡಿದ್ರೆ ನಾನು ಬೇರೆ ಒಂದು ಲೋಕಕ್ಕೆ ಬಂದಂಗಾಗಿದೆ ಸರ್. ಇಲ್ಲಿ ವಿವಿಧ ಜಾತಿಯ ಹಣ್ಣುಗಳ ಒಂದು ದೊಡ್ಡ ಸಾಗರವೇ ಇದೆ. ಅದರಲ್ಲೂ ನಾನು ಈ ರೆಡ್ಡರ್ ಐವರಿ ಹಣ್ಣಿನ ಬಗ್ಗೆ ನಾನು ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ನೋಡಿದ್ದೆ, ಯಾವತ್ತೂ ನಾನು ಅದನ್ನು ಪ್ರತ್ಯಕ್ಷವಾಗಿ ನೋಡಿರಲಿಲ್ಲ. ಆದರೆ ಇದನ್ನು ಬೆಳೆದಿದ್ದು ನೋಡಿದ್ರೆ ನಿಜಕ್ಕೂ ಭಾಳ ಅದ್ಭುತವಾದ ಒಂದು ತಳಿ ಅನ್ನಿಸ್ತಾ ಇದೆ. ಆಮೇಲೆ ಇದರ ಸ್ವಾದವನ್ನು ಸಹ ಈಗ ನಾನು ಸೌದು ನೋಡಿದೆ. ನಾವು ಬರೀ ಈ ಯೂಟ್ಯೂಬ್ಗಳಲ್ಲಿ ನೋಡಿ ಆ ಹಣ್ಣಿನ ಚಿತ್ರ ನೋಡಿದ್ವಿ ಹೊರತು ಇವತ್ತು ನಾವು ಪ್ರತ್ಯಕ್ಷವಾಗಿ ಇವನ್ನೆಲ್ಲ ಸೌದಿದ್ದು ನೋಡಿದ್ರೆ ಇವತ್ತು ನನಗೆ ಒಂದು ಸತ್ಯ ದರ್ಶನ ಆದಂಗಾಗಿದೆ ಸರ್. ಈ ಹಣ್ಣುಗಳನ್ನ ನಾವು ಏನಾಗಿದೆ ಸರ್, ನಾವು ಯಾವಾಗಲೂ ಒಂದು ಟ್ರೆಡಿಷನಲ್ ಮೆಥಡಲ್ಲಿ ಅಥವಾ ಬೇರೆ ಒಂದು ಬೇರೆ ಅಥವಾ ಬೇರೆ ಒಂದೊಂದೇ ಬೆಳೆಗೆ ನಾವು ಅವಲಂಬಿತವಾಗಿದ್ದೀವಿ. ಅದರಿಂದ ರೈತನ ಆರ್ಥಿಕ ಪರಿಸ್ಥಿತಿ ಕೂಡ ಉತ್ತಮ ಆಗೋದಿಲ್ಲ. ಅದ್ರ ಜೊತೆ ಜೊತೆಗೆ ನಾವು ಇಂತಹ ಹಣ್ಣಿನ ಬೆಳೆಗಳನ್ನು ಸ್ವಲ್ಪ ಪ್ರಮಾಣದಲ್ಲಿ ನಾವು ಇದನ್ನು ಅಳವಡಿಸ್ಕೊಂಡು ಇದನ್ನು ಬೆಳೆದಿದ್ದೇ ಆದರೆ ನಮ್ಮ ಆರ್ಥಿಕವಾಗೂ ಒಳ್ಳೇದು ಮಾಡ್ಕೋಬೋದು. ಇದನ್ನೆಲ್ಲ ನೋಡಿದ್ರೆ ಮಾರ್ಕೆಟಲ್ಲಿ ಖಂಡಿತ ಭಾಳ ಜನರಿಗೆ ಅಟ್ರಾಕ್ಟ್ ಆಗುತ್ತೆ, ಜನರು ಇದನ್ನು ಅಪೇಕ್ಷೆ ಪಡ್ತಾರೆ, ಇಲ್ಲಿ ಕೊಡೋರಿಲ್ಲ. ಅಂಥದ್ರಲ್ಲಿ ನಾವು ಇಂಥದನ್ನ ಬೆಳೆಸಿ ನಾವು ಕೊಟ್ಟಿದ್ದೇ ಆದರೆ ನಿಜವಾಗ್ಲೂ ನಮ್ಮ ಆರ್ಥಿಕ ಪರಿಸ್ಥಿತಿನೂ ಉತ್ತಮ ಆಗುತ್ತೆ, ನಮ್ಮ ಸಮಾಜದ ಜನರಿಗೆ ಒಳ್ಳೆಯ ಖುಷಿ ಕೊಡೋಂಥ ಹಣ್ಣನ್ನು ಕೊಟ್ಟಂಗಾಗುತ್ತೆ.
ಇದನ್ನ.
ನಾವು ಬೆಳೀಲಿಕ್ಕೆ ನಮ್ಮಂಥ ರೈತರುಗಳು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲವರು ಮುಂದೆ ಬಂದರೆ ರೈತಾಪಿ ಉದ್ಧಾರ ಆಗುತ್ತೆ. ಆಮೇಲೆ ಎಲ್ಲರಿಗೂ.
ಸೊ ಈ ಮಾವಿನ ತಳಿನ ಯಾರ್ಯಾರು ಬೆಳಿಬೋದು? ಸೊ ಕಮರ್ಷಿಯಲ್ ಆಗಿ ನಾವು ವಾಣಿಜ್ಯಿಕವಾಗಿ ನಾವು ಬೆಳಿತೀನಿ ಅಂತಂತಂದರೆ ಸ್ಟಾರ್ಟಿಂಗಲ್ಲಿ ಈ ಥರದ ಗಿಡಗಳನ್ನ 20ರಿಂದ 30 ಗಿಡಗಳನ್ನ ಹಾಕಿ ಪ್ರತಿ ವರ್ಷಕ್ಕೆ ಸರಾಸರಿ ಈ ಒಂದು ಗಿಡ 30ರಿಂದ 35 ಕಾಯಿ ಬಿಡ್ತು ಅಂತಂದ್ರೂ ಕೂಡ ಅದು ಎಕನಾಮಿಕಲಿ ಅಂದರೆ ವಾಣಿಜ್ಯವಾಗಿ ಅವರಿಗೆ ರೈತರಿಗೂ ಕೂಡ ಲಾಭ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದೀವಿ, ಎಲ್ಲ ಹಣ್ಣಿನ ಅಂಗಡಿಗಳಿಗೂ ಕೃತಕವಾಗಿ ಮಾಡ್ತಕ್ಕಂಥ ಹಣ್ಣುಗಳನ್ನ ನಾವು ಇವತ್ತೆಲ್ಲ ತಿಂತಾ ಇದ್ದೀವಿ, ಆರೋಗ್ಯವನ್ನು ಕೂಡ ಹಾಳು ಮಾಡ್ಕೊತಾ ಇದ್ದೀವಿ. ಸೊ ಇದನ್ನು ಪ್ರತಿಯೊಬ್ಬ ಮನೆಯವರು ಕೂಡ ತಮ್ಮ ಚಿಕ್ಕದಾಗಿರ್ತಕ್ಕಂಥ ಜಾಗದಲ್ಲಿ, ಹಿತ್ತಲಲ್ಲೇ ಇರ್ಬೋದು, ಮನೆ ಮುಂಭಾಗದಲ್ಲೇ ಇರ್ಬೋದು, ಸೊ ಈ ಥರದ ಪ್ರತಿಯೊಬ್ಬ ಮನುಷ್ಯನು ಕೂಡ ಎರಡೆರಡು ಗಿಡ ಹಾಕಿದ್ದು ಅಂತಂದರೆ ಅವನು ಮಾವಿನ ಸೀಸನ್ನಲ್ಲಿ ತಿನ್ನುವಷ್ಟು ಹಣ್ಣನ್ನು ತಾನೇ ಬೆಳೆದು ಆರೋಗ್ಯವಾಗಿ ಇರ್ಬೋದು. ಮತ್ತು ಈ ರೀತಿಯಾಗಿ ಆಗ್ತಕ್ಕಂತಹ ಕೃತಕವಾಗಿ ಬಳಸ್ತಕ್ಕಂಥ ಹಣ್ಣುಗಳಿಗೆ ಕಡಿವಾಣನೂ ಹಾಕ್ಬೋದು. ಎರಡನೇದು ಇನ್ನೊಂದೇನು ಅಂತಂದ್ರೆ, ನಾವು ಕೆಲವೊಂದು ಸತಿ ಇಂಥ ಒಂದು ಭಾರತ ದೇಶದಲ್ಲಿ ಹುಟ್ಟಿ ಕೆಲವೊಂದು ಸತಿ ಹಣ್ಣುಗಳನ್ನೇ ತಿಂದಿರೋದಿಲ್ಲ. ಸೊ ದಯವಿಟ್ಟು ಎಲ್ಲ ಮನುಷ್ಯರು ಕೂಡ ಸೊ ಸೀಸನಲ್ ಫ್ರೂಟ್ಸ್ ಅಂತ ಕರಿತೀವಿ, ಆ ಸೀಸನಲ್ ಫ್ರೂಟ್ಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಒಂದು ಆರೋಗ್ಯ ವೃದ್ಧಿ ಆಗೋದ್ರ ಜೊತೆಗೆ ಆ ಒಂದು ಸಂತೋಷ ಫ್ಯಾಮಿಲಿ ಜೊತೆಗೆಲ್ಲ ಕುಂತ್ಕೊಂಡು ತಿನ್ನೋದ್ರಿಂದವ ಅವರ ಒಂದು ಸಂತೋಷನೂ ಚೆನ್ನಾಗಿರುತ್ತೆ, ಅವನು ನೆಮ್ಮದಿಯಾಗೂ ಇರ್ಬೋದು. ಆ ಸೀಸನ್ನಿಗೆ ಆ ಮಾವಿನ ತಿಂದಿನಿ ಅಂತಕ್ಕಂಥ ಸಂತೋಷನೂ ಕೂಡ ಬಿಗಿಯಾಗಿ ಹೇಳ್ಕೊಬೋದು.